ನಮ್ಮ ತುಮಕೂರು ಸಬ್ ಡಿವಿಷನಲ್ಲೇ ಒಂದು ಮಾರುತಿ ಸ್ವಿಫ್ಟ್ ಕಾರ್ ಕಳ್ತನ ಆಗಿರ್ತದೆ. ಸಿಮಿಲರ್ಲಿ ಕ್ಯಾತ್ಸಂದ್ರದಲ್ಲಿನೂ ಕಳ್ತನ ಆಗಿರ್ತದೆ. ಸೊ ಈ ಕಳ್ತನದ ಕೇಸಸ್ಸು ಸ್ವಲ್ಪ ರೈಸಲ್ಲಿ, ಬೇರೆ ಕೇಸಸ್ ಕೂಡ ರೈಸಲ್ಲಿ ಇರೋದಿಲ್ಲ. ಈ ಕೇಸ್ಗೆ ಸ್ಪೆಷಲ್ ಇಂಟ್ರೆಸ್ಟ್ ತಗೋಬೇಕು ಅನ್ನೋ ಉದ್ದೇಶದಿಂದ ಒಂದು ಸೆಪ್ರೇಟ್ ಟೀಮನ್ನು ನಾವು ಮಾಡಿದ್ದೀವಿ. ಕ್ಯಾತ್ಸಂದ್ರ ಇನ್ಸ್ಪೆಕ್ಟರ್ ಚೆನ್ನೇಗೌಡರು ಮತ್ತು ಸಬ್ ಇನ್ಸ್ಪೆಕ್ಟರ್ ಓಂ ಪ್ರಕಾಶ್ ಗೌಡರು ಅವರಿಬ್ಬರು, ಸಾರಿ, ಓಂ ಪ್ರಕಾಶ್ ಹೊಸದಾಗಿ ಬಂದಾಗ I given task. ಅವರು ಕೇಸ್ನ ಈ ಏನು ವೆಹಿಕಲ್ ಥೆಫ್ಟ್ ಆಗಿರೋ ಕೇಸ್ನ ಫಾಲೋ ಮಾಡಿಕೊಂಡು ಹೋಗಿ ತಮಿಳ್ನಾಡು ಅಲ್ಲಿ ಮಂಡ್ಯ ಅಲ್ಲಿ ತನಕ ಹೋಗಿ they have caught the ಆರೋಪಿ ಹಕೀಂ ಕಾರಲ್ಲಿ ಕ್ಯಾಚ್ ಮಾಡ್ಕೊಂಡು ಬಂದರು. ಮೇಲೆ ಅವನ ವಿಚಾರಣೆ ಮಾಡಿದಾಗ ಅವನು ಟೋಟಲ್ 9 ಕೇಸಸ್ ಅವನು ಕಳ್ತನ ಮಾಡಿರೋ ಕೇಸಸ್ ಅವನು ಒಪ್ಕೊಂಡಿದ್ದಾನೆ. ಈ 9 ಕೇಸಸ್ಸು ಕೂಡ 3 ನಮ್ಮ ತುಮಕೂರ್ದು, 3 ಗೋವಾದು, 3 ಸಾರಿ 2 ಗೋವಾ, 3 ಮೈಸೂರು ನಗರ ಮತ್ತು 1 ತಮಿಳ್ನಾಡುದು ಕೇಸಸ್ನ ಅವನು ಒಪ್ಕೊಂಡಿದ್ದಾನೆ. ಅವನು MO ಏನು ಅಂತ ಹೇಳಿದ್ರೆ, ಈ ಏನಂತಾರೆ ಟೆಕ್ನಾಲಜಿನ ಬಳಸ್ಕೊಂಡು ಅದೆಲ್ಲ ಲಾಕ್ ಮಾಡಿರೋ ಕಾರ್ನ ಓಪನ್ ಮಾಡೋದು ಅದೊಂದು MO. ಆದರೆ ಎರಡನೇ MO ಎಲ್ಲೂ ಯಾರು ನಿಲ್ಲಿಸ್ಕೂಡೋದು ನಿಲ್ಲಿಸಬಾರ್ದು ಅನ್ನೋ ಉದ್ದೇಶದಿಂದ ಪ್ರೆಸ್ದೊಂದು ಐಡೆಂಟಿ ಕಾರ್ಡು ಮತ್ತು ಪ್ರೆಸ್ ಅಂತ ಹೇಳ್ಬಿಟ್ಟು ಅವ್ನು ಬರ್ಕೊಂಡು ಆ ಥರ ಬರ್ತಾನೆ. ಅವನು ಬಂದು ಈ ಥರ ಕಳ್ತನ ಮಾಡಿಬಿಟ್ಟು ಭಾಳಷ್ಟು ಕೇಸಸ್ಸು ಮಾಡಿದ್ದಾನೆ. ಬಟ್ ಈಗ ನಮ್ಮ ಇದರಲ್ಲಿ ಹಿಂದೆನೂ ಬೇರೆ ಕಡೆ ಸಿಗಾಕೊಂಡಿದ್ದ, ಬಟ್ ನಮ್ಮ 9 ಕೇಸಸ್ ಅವನು ಸಿಗಾಕೊಂಡಿದ್ದಾನೆ. ಇದರಲ್ಲಿ ಇಬ್ಬರು ಆರೋಪಿಗಳನ್ನು ನಾವು ಸೆಕ್ಯೂರ್ ಮಾಡಿ, ಒಂದು ಇವನಾದರೆ ಎರಡನೇವನು ಹಕೀಂ ಬಾಬಾ ಅಂತ ಹೇಳ್ಬಿಟ್ಟು, ಭಾಷಾ ಅಂತ ಹೇಳ್ಬಿಟ್ಟು ಇವರ ರಿಸೀವರ್, ಇವ್ರ ಮೇಲೆ ಕೇಸ್ ಮಾಡಿದ್ವಿ. ಇವರ ಪೂರ್ತಿ ನಮ್ಗೆ almost 50 lakhs plus worth vehicles in terms of 9 vehicles ನಾವು ಅದನ್ನು ಕ್ಯಾಚ್ ಮಾಡಿದ್ವಿ. ಇನ್ನೂ ಇಬ್ಬರು ಆರೋಪಿಗಳು ಇದರಲ್ಲಿ ಸಿಗಕ್ಕೆ ಬಾಕಿ ಇದ್ದಾರೆ. ಸಿನ್ಸ್ ಅವ್ರದ್ದು ಇನ್ವೆಸ್ಟಿಗೇಷನ್ ಇನ್ನೂ ಇರೋದ್ರಿಂದ ಅವ್ರ ಹೆಸರುಗಳು ನಾವು ಡಿಸ್ಕ್ಲೋಸ್ ಮಾಡೋಕ್ಕಾಗಲ್ಲ. ಬಟ್ ಅವ್ರನ್ನ ಕೂಡ ನಾವು ಹಿಡಿದು ಇನ್ನೂ ಏನಾದರೂ ರಿಕವರಿ ಆಗುತ್ತಾ ನೋಡಬೇಕು. ಯಾಕಂದ್ರೆ ಆವಾಗ ನಮಗೆ ಸಿಕ್ಕಿರೋದು ಓನ್ಲಿ 9 ವೆಹಿಕಲ್ಸ್. ಓಕೆ,
ಎಲ್ಲಿ ಮಾರ್ತಿದ್ರು ಸರ್ ವೆಹಿಕಲ್ಸ್?
ವೆಹಿಕಲ್ ಬೇರೆಯವ್ರಿಗೆ ಮಾಡ್ತಿದ್ದ, ಸೆಕೆಂಡ್ ಹ್ಯಾಂಡ್ ಇವ್ರಿಗೆ ಮಾರೋದು, ಸೆಕೆಂಡ್ ಹ್ಯಾಂಡ್ ಲೆಕ್ಕದಲ್ಲಿ, ಬಟ್ ಬೇರೆ ನಂಬರ್ ಪ್ಲೇಟ್ ಹಾಕಿ ಅದು ಇದು ಚೇಂಜ್ ಮಾಡಿ. ಈಗ ನಾವು ಹಳೇದಂತೂ ನಮ್ಗೆ ಹೇಳೋಕ್ಕಾಗಲ್ಲ, ಬಟ್ ಅಟ್ಲೀಸ್ಟ್ ಈ ಸಲ ಇನ್ಸಿಡೆಂಟ್ ಆಗಬೇಕಾದ್ರೆ ನಮ್ಮವರು ಅದನ್ನು ಚೇಂಜ್ ಮಾಡಿಕೊಂಡು ಹೋಗಬೇಕಾದ್ರೆ I think close to 1100-1200 ಕಿಲೋಮೀಟರ್ಸ್ನ ಒಂದು 6-7 ಅವರ್ಸಲ್ಲಿ ಹೋಗಿದ್ದಾನೆ. ಭಾಳ ಅಂದರೆ ಎಕ್ಸ್ಪರ್ಟ್ ಡ್ರೈವರ್ ಕೂಡ ಇದ್ದಾನೆ. ಸೊ ಅದಕ್ಕೆ ಅವನು ಈ ಥರ ಮಾಡಿದ್ದಾನೆ. ಭಾಳ ಉತ್ತಮ ರೀತಿಯಲ್ಲಿ ಇವರು ಏನಂತ ನಮ್ಮ ರಾಧಾಕೃಷ್ಣ ಕೂಡ ಟೀಮಲ್ಲಿದ್ದರು. ರಾಧಾಕೃಷ್ಣ, ಚೆನ್ನೇಗೌಡರು ಮತ್ತು ಓಂ ಪ್ರಕಾಶ್ ಅವರು ಮೂರು ಜನ ಸೇರಿ ಇದನ್ನು ಹಿಡಿದಿದ್ದಾರೆ. ಕೇಸ್ ಇವಾಗ ಚಾರ್ಜ್ ಶೀಟ್, ಎಲ್ಲ ಕೇಸಸ್ಸು ಕೂಡ ನಾವೀಗ ಚಾರ್ಜ್ ಶೀಟ್ ಮಾಡಿದ್ದೀವಿ. ಇನ್ನೂ ಇಬ್ಬರು ಆರೋಪಿಗಳು ಸಿಕ್ಕಿದ್ರೆ ನಮ್ಗೆ ಇನ್ನೇನಾದರೂ ಎಕ್ಸ್ಟ್ರಾ ಮಾಹಿತಿ ಸಿಗ್ಬೋದು. ಮಾಹಿತಿ ಸಿಕ್ಕಿದಾಗ ಅವ್ರದ್ದು ಇನ್ನೂ ವೆಹಿಕಲ್ಸನ್ನು ನಾವು ರಿಕವರಿ ಮಾಡ್ತೀವಿ. ಏನು ಒಂದು 2 ನಿಮಿಷದಲ್ಲಿ ಗಾಡಿ ಓಪನ್ ಮಾಡ್ಕೊಂಡು ಹೋಗೋದಲ್ಲ, ಆ ಲೆಕ್ಕ. ಹೋದ್ಮೇಲೆ ಅವನು ಅವ್ರದ್ದು ಮಾಂಗಲ್ಯ ಸರನ್ನು ಕಿತ್ತಿದ್ದಾನೆ ಅಂತ ಹೇಳ್ಬಿಟ್ಟು ಆ ಥರ ಬಂದು ಕಂಪ್ಲೇಂಟು ಕೊಟ್ಟಿರ್ತಾರೆ. ಕೊಟ್ಟ ಕಂಪ್ಲೇಂಟ್ನ ನಮ್ಮವರು ರಿಜಿಸ್ಟರ್ ಮಾಡಿಕೊಂಡು 392 ಲೆಕ್ಕದಲ್ಲಿ ರಿಜಿಸ್ಟರ್ ಮಾಡಿಕೊಂಡು ಅದರದ್ದು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆಲ್ಮೋಸ್ಟ್ ಒಂದು 20 ಡೇಸ್ ಟೈಮ್ ತಗೊಂಡು 20ನೇ ದಿವಸ ಮುಗಿದ ನಂತರ ಆ ಆರೋಪಿಯನ್ನ ಹಿಡಿತಾರೆ. ಹಿಡಿದು ಅದರ ಬಗ್ಗೆ ಸ್ವಲ್ಪ ಕೂಲಂಕುಷವಾಗಿ ವಿಚಾರಣೆ ಮಾಡಬೇಕಾದ್ರೆ ಅವನು ಬರೀ ಕಳ್ತನ ಮಾಡೋದಲ್ಲ, he has even ಅತ್ಯಾಚಾರನೂ ಮಾಡಿರ್ತಾನೆ. ಆ ಯಮ್ಮ ಆ ಟೈಮ್ಗೆ ಡಿಸ್ಕ್ಲೋಸ್ ಮಾಡಿರಲ್ಲ. ಸೊ ಆರೋಪಿ ಪ್ರದೀಪ್ ಅಂತ ಹೇಳ್ಬಿಟ್ಟು ಆರೋಪಿ ಅವ್ರನ್ನ ಹಿಡಿದು ಅವನ ಮೇಲೆ ಹಿಂದೆ ಇದ್ದ ಪ್ರಕರಣಗಳ ಬಗ್ಗೆನೂ ಪೂರ್ತಿ ಮಾಹಿತಿಯನ್ನು ಪಡ್ಕೊಂಡಿದ್ವಿ. ಟೋಟಲ್ 17 ಪ್ರಕರಣಗಳು ಬೆಂಗಳೂರು ಸಿಟಿ, ಮೈಸೂರು, ಹೊಳೆನರಸೀಪುರ, ಮಂಡ್ಯ ಜಿಲ್ಲೆ, ಬೆಳ್ಳೂರು ಕ್ರಾಸ್ ಅಂತ ಹೇಳ್ಬಿಟ್ಟು ಟೋಟಲ್ ಎಲ್ಲ ಕಡೆ ಅವರ ಪ್ರಕರಣಗಳಿದ್ದಾವೆ. ಈಗಾಗಲೇ ಆರೋಪಿ ಅರೆಸ್ಟ್ ಆಗಿ ಅವನ ಮೇಲೆ ಚಾರ್ಜ್ ಶೀಟು ಕೂಡ ಅಂಡರ್ ಈ ಏನಂತಾರೆ ಎಕ್ಸ್ಟಾರ್ಷನ್ನು ಮತ್ತು ಚೈನ್ ಸ್ನ್ಯಾಚಿಂಗ್ ಅಲ್ಲದೆ ಈವನ್ ರೇಪ್ಗೋಸ್ಕರ ಕೂಡ ಅವನ ಮೇಲೆ ಚಾರ್ಜ್ ಶೀಟ್ ಮಾಡಿದ್ದಾರೆ.
ಎಷ್ಟು ಕಡೆ ರೇಪ್?